ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಏನಿದೆ, ಈಗ ಹೆಚ್ಚು ಕಮ್ಮಿ ಹದಿನೇಳು ಆರೋಪಿಗಳು ಜೈಲು ಸೇರಿ ಎಪ್ಪತ್ತು ದಿನಗಳಾಗ್ತಾ ಬಂತು. ಸೊ ದಿನ ಕಳೆದಂತೆ ಒಂದೊಂದು ಟ್ವಿಸ್ಟ್ ಈ ಪ್ರಕರಣದಿಂದ ಹೊರ ಬರ್ತಾ ಇದೆ. ಇತ್ತೀಚೆಗಷ್ಟೇ ಏನು ಪವಿತ್ರ ಗೌಡ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು, ಅದು ತಿರಸ್ಕೃತಗೊಂಡಿತ್ತು. ಈಗ ಆಗಸ್ಟ್ ಮೂವತ್ತೊಂದಕ್ಕೆ ಆ ಅರ್ಜಿ ವಿಚಾರಣೆ ನಡೀತಾ ಇದೆ. ಅದಕ್ಕೂ ಮೊದಲೇನೆಂದರೆ ಇವತ್ತು ಏನು darshan ಅವರ ವಿಚಾರಣೆ ಇತ್ತು, ಅದು ಕೂಡ ಈಗ ಮತ್ತೆ ಹದಿಮೂರು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಅದರ ಜೊತೆಗೆ ಏನು ಇತ್ತೀಚೆಗೆ ಜೈಲಿನಲ್ಲಿ ಒಂದು ಫೋಟೋ ವೈರಲ್ ಆಗಿತ್ತು, ಟೀ ಕುಡಿಯೋದು ಮತ್ತು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿರುವಂಥ ಫೋಟೋ ಮತ್ತು ವಿಡಿಯೋ ಕಾಲ್ ಸಂಬಂಧ. ಅದಕ್ಕೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತು darshan ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕಂತೇಳಿ ಕೂಡ ಆದೇಶ ಬಂದಿದೆ. ಆದೇಶ ಪ್ರತಿ ಕೂಡ ಈ ಜೈಲಧಿಕಾರಿಗಳು ಕೈಗೆ ಸಿಕ್ಕಿದೆ. ಸೊ ಇವತ್ತು ಮಧ್ಯರಾತ್ರಿ ಅಥವಾ ನಾಳೆ ಬೆಳಿಗ್ಗೆ ಅಂದರೆ ಇಪ್ಪತ್ತ ಒಂಬತ್ತನೇ ತಾರೀಕು ಅಷ್ಟರಲ್ಲಿ darshan ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಇದು darshan ಮಾತ್ರ ಅಲ್ಲ, darshan ಜೊತೆಗೆ ಇರ್ತಕ್ಕಂಥ ಒಂದಿಷ್ಟು ಆರೋಪಿಗಳನ್ನು ಕೂಡ ಬೇರೆ ಕಡೆ ಶಿಫ್ಟ್ ಮಾಡ್ತಿದ್ದಾರೆ. ಒಬ್ಬರು ಮೈಸೂರಿಗೆ ಹೋದರೆ, ಒಬ್ಬರು ಶಿವಮೊಗ್ಗ, ಇನ್ನೊಬ್ರು ಬೆಳಗಾವಿ, ಮತ್ತು darshan ಜೊತೆಗೆ ಇನ್ನೊಂದಿಷ್ಟು ಜನ ಆರೋಪಿಗಳು ಕೂಡ ಬಳ್ಳಾರಿಗೆ ಹೋಗ್ತಾ ಇದ್ದಾರೆ. ಸೊ ಇದಿಷ್ಟು ಇವತ್ತಿನ ಸುದ್ದಿ. ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತು darshan ಅವ್ರನ್ನ ಶೂಟ್ ಮಾಡುತ್ತಾ ಇದ್ದಾರೆ ಬಳ್ಳಾರಿಗೆ. ಅಂದರೆ darshan
ಬಟ್ ಈಗ ನಾನು ಕೇ I think jailer ಏನೋ ಬಳ್ಳಾರಿ ಮಾತಾಡ್ದಂಗೆ ಎಸ್ ಪಿ ಆರ್, ಇನ್ನು ನಮ್ಗೆ ಅಧಿಕೃತ ಮಾಹಿತಿ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್,
ಅದೇ ಈಗ ಸಂಜೆ ಒಂದು ಮಾಹಿತಿ ಬಂದಿದೆ, ಅದು ಎಲ್ಲ
ಬಟ್ ಗೊಂದಲಗಳಿದೆ ಒಂದಷ್ಟು.
ಹ್ಮ್ ಹ್ಮ್
ಆ ಈಗ ಆಯ್ತು, ಹೋದ್ರು ಬಂದ್ರು ಅಂತ. ಬಟ್
ಇಲ್ಲ, ಅದಕ್ಕೂ ಮೊದಲು ಈಗ ಅವರು ಮಾಹಿತಿಗೆ ಕಾಯ್ತಾ ಇದ್ದಾರೆ, ಒಂದು ಪತ್ರಕ್ಕೆ ಕಾಯ್ತಾ ಇದ್ದಾರೆ. darshan ಅವರಿಗೆ ಒಂದಿಷ್ಟು ಪ್ರಶ್ನೆಗಳನ್ನ ಪೊಲೀಸರು ಬಂದು ಕೇಳಿದ್ದಾರೆ. ಈ ಫೋಟೋ ಬಂತಲ್ಲ, ಫೋಟೋಕ್ಕೆ ಸಂಬಂಧಪಟ್ಟಿದ್ದು ಕೇಳಿದ್ದಾರೆ darshan.
ಬಟ್ ಒಂದು ಮ್ಯಾಟರ್ ಸರ್, ಇಲ್ಲಿ ಈ ವಿಷಯದಲ್ಲಿ ಚರ್ಚೆ ಆಗ್ಬೇಕಾಗಿರೋದು ಜೈಲಿನ ವ್ಯವಸ್ಥೆ, darshan ಅಲ್ಲ.
ಹ್ಮ್ ಹ್ಮ್ ಹೌದು.
ಹೌದು.
ಸುಮಲತಾ ಅವ್ರನ್ನೇ ಮಾತನಾಡ್ತಾ ಒಂದು ಮಾತು ಹೇಳ್ತಾರೆ, ಎದೆ ಮುಟ್ಕೊಂಡು ಹೇಳಿ, ಎದೆ ಮುಟ್ಕೊಂಡು ಹೇಳಿ ಪತ್ರಕರ್ತರೆ, darshan ಬಂದ್ಮೇಲೆ ಜೈಲ್ ಹೆಂಗಾಯ್ತಾ, ಅದಕ್ಕೂ ಮೊದ್ಲು ಹೆಂಗಿರ್ಲಿಲ್ವಾ, ದರ್ಶನ್ಗೋಸ್ಕರ ಹೆಂಗಾಯ್ತಾ, darshan ಇಲ್ಲ ಅಂದ್ರೆ ಹಿಂಗ ಆಗ್ತಿರ್ಲಿಲ್ವಾ ಅನ್ನೋ ಮಾತನಾಡಿದ್ದಾರೆ.
ಹ್ಮ್ ಹೌದು, ಇತ್ತು. ಹೌದು
ನಮ್ಮ ಜೈಲು ವ್ಯವಸ್ಥೆನೇ ಮೊದಲನೇದಾಗಿ ಸರಿ ಇಲ್ಲ.
ಹೌದು.
ಜೈಲಲ್ಲಿ ಗಾಂಜಾ ಸಿಕ್ಕಂತ ಉದಾಹರಣೆ ಇದೆ, ಜೈಲಲ್ಲಿ ಮೊಬೈಲ್ ಸಿಕ್ಕಂತ ಉದಾಹರಣೆ ಇದೆ, ಜೈಲಲ್ಲಿ ಅವ್ಯವಸ್ಥೆ ಬೇರೆ ಬೇರೆ ಥರದ್ದೆಲ್ಲ ಈಗಾಗಲೇ ಬೇರೆ ಬೇರೆ ಜೈಲಲ್ಲಿ ಬಹಿರಂಗ ಆಗಿರೋ ವಿಷಯ.
ಬಂದಿದೆ. ಹೌದು ಹೌದು
ಸೊ ಹಾಗಾಗಿ ಈ darshan ಅವರು ಅನ್ನೋ ಕಾರಣಕ್ಕೆ ಪ್ರಕರಣ ಆಚೆ ಬಂತು ಅಂತಲ್ಲ ಇದಾಗಲೇ ಎಲ್ರಿಗೂ ಗೊತ್ತಿರುತ್ತೆ.
ಹೌದು. ಅಂದರೆ ಅಷ್ಟೇ ಅಷ್ಟೇ.
ರೈಟ್ ಕ್ವಶನ್ ರೈಸ್ ಮಾಡಿದ ಸುಮಲತಾ, ಐ ಅದ್ರ ಬಗ್ಗೆ ನಾನು ಯಾವುದೇ ರೀತಿ ತಕರಾಗ್ತಿಲ್ಲ.
ಹೌದು ಹೌದು. ಅಲ್ಲ, ಅವರು ಹೇಳಿದ್ದು ನಿಜ ಸರ್.
ಬಟ್ ಎರಡನೇದು, darshan ಜೈಲಲ್ಲೂ ಯಾರಿಗೋ ಒಡೆದು ಬಡ್ದು ಅಲ್ಲಿ ಯಾರನ್ನೋ ಹೊಡೆದಾಕಿದ್ರೆ ಜೈಲ್ಗೋದ್ರು ಬಿಡ್ಲಿಲ್ವಲ್ಲ ಗುರು ಮನುಷ್ಯ ಅಂತಿತ್ತು.
ಹ್ಞೂ ಹೌದು.
ಅಂಡ್ ಎರಡನೇದು, ಮನೆ ಊಟ ಸಿಗದೆ ಬಾಡಿ ಇದಾಗಿದೆ, ಕರ್ಗೋಗಿದೆ, ಇಳಿದೋಗಿದೆ, ಸಣ್ಣ ಆಗೋರೆ ಅಂತ ಕೋರ್ಟಲ್ಲಿ ಏನೋ ನಡೀತಿತ್ತು. ಆ ಎಕ್ರಿ ಇಳಿದೋಗಿದೆ, ಸಣ್ಣ ಆಗಿದ್ದಾರೆ, ದರ್ಶನ್ ಹಿಂಗಾಗಿದ್ದಾರೆ, ಕಾಟೇರ ಸಣ್ಣ ಆಗಿದ್ದಾರೆ, ಕಾಟೇರಂಗೆ ಕಷ್ಟ ಅಂತ ಸುದ್ದಿ ಮಾಡಿದ್ ನಾವುಗಳೇ ತಾನೆ.
ಹೌದು.
ಹೌದು,
ರಿಪೋರ್ಟ್ ಯಾರು ಕೊಟ್ಟಿದ್ರಾ?
ಇಲ್ಲ.
ಇಲ್ಲ ತಾನೆ. ಅದನ್ನ ನಾವು ಯಾವ ಆಧಾರದ ಮೇಲೆ ಮಾಡಿದ್ವಿ? ಅವ್ರ ಕೋರ್ಟಲ್ಲಿ ಮನೆ ಊಟ ಬೇಕು, ಒಂದ್ ಚಪಾತಿನಾರ ಕೊಡಿ
ಹ್ಮ್ ಹೌದು.
ಅಂದ್ರೆ ಈ ರೇಂಜ್ಗೆ ಡಿಮ್ಯಾಂಡ್ ಮಾಡ್ತಾವ್ರೆ ಅಂದ್ರೆ ಒಂದ್ ಹತ್ತಿಪ್ಪತ್ತು ಕೆಜಿ ಇಳಿದೋಗ್ಬಿಟ್ಟಿರ್ತಾರಪ್ಪ, ಹತ್ತಿಪ್ಪತ್ತು ಕೆಜಿ darshan ಇಳಿದವ್ರು ಹಿಂಗ್ ಆಗ್ತಾರೆ ಅನ್ನೋ ಸಹಜವಾದ ಕಲ್ಪನೆಯಲ್ಲಿ ನಾವು ಮಾಡಿದ್ವಿ.
ಇಳ್ದೋಗ್ಬಿಟ್ಟಿರ್ತಾರೆ. ಹೌದು.
ಆದ್ರೆ ನನ್ಗೆ ಬಹಳ ಕಾಡೋ ಪ್ರಶ್ನೆ, ಕರ್ನಾಟಕದ ಕಾರಾಗೃಹಗಳ ಕರಾಳ ಸತ್ಯ ಗೊತ್ತಿರೋ ಪತ್ರಕರ್ತರುಗಳು ಯಾಮಾರ್ಬಿಟ್ವಾ ಅಂತ ಅಷ್ಟೆ.
ಖಂಡಿತ.
ಯಾರ ಕೊಲೆ ಮಾಡ್ದವನ್ಗೆ, ದರೋಡೆ ಮಾಡ್ದವನ್ಗೆ, ರೌಡಿಗೆಲ್ಲ ವ್ಯವಸ್ಥೆ ಚೆನ್ನಾಗಿರ್ಬೇಕಾರೆ darshan ಏನೋ ಕಾಳಕಸ ತರ ಇಟ್ಕೋತಾರೇನು?
ಹೌದು. ಸ್ಟಾರ್
ಕಳ್ಳರು ಕಾಕ್ರು ರೌಡಿಗಳಿಗೆ ಕೊಲೆ ಪಾತ್ರಕರಿಗೆ ಒಳ್ಳೆ ವ್ಯವಸ್ಥೆ ಇರ್ಬೇಕಾದ್ರೆ ಜೈಲಲ್ಲಿ darshan ಗೆ ಯಾಕೆ ಕರೆಕ್ಟಾಗಿ ಊಟ ಕೊಡದೆ ಯಾವ್ದು ವ್ಯವಸ್ಥೆ ಮಾಡದೆ ಇಟ್ಕೋತಾರೆ
ಖಂಡಿತ ಎಲ್ಲ ವ್ಯವಸ್ಥೆನೂ ಇರುತ್ತೆ, ಎಲ್ಲ ನೀಟಾಗಿ ನೋಡ್ಕೊಂಡಿರ್ತಾರೆ.
ಅಲ್ವಾ?
ಹೌದು, ಸಹಜ ಅದು.
ತಪ್ಪು ನಮ್ದು.
ಹೌದು
ಇವತ್ತು ದರ್ಶ darshan ನ ದೂರದಲ್ಲಿ darshan ಎಲ್ಲಾ ಕೈದಿಗಳನ್ನ ಇಟ್ಕೊಂಡು ವ್ಯವಸ್ಥೆ ಕರೆಕ್ಟ್, ಇವರು ಹಂಗೆ ಇರಾರಪ್ಪ.
ಹೌದು,
darshan ಏನ್ ಡಿಮ್ಯಾಂಡ್ ಮಾಡಿ ಗಲಾಟೆ ಮಾಡಿ ನಮ್ಮ ವ್ಯವಸ್ಥೆ ತಗೊಂಡಿಲ್ವಲ್ಲ?
ಕರೆಕ್ಟ್.
ಹೌದು,
ಅಲ್ಲ, ಅಲ್ಲಿ ಇರ್ತಕ್ಕಂಥವ್ರು ದರ್ಶನ ವ್ಯವಸ್ಥೆ ಮಾಡೋದು
ಫೋಟೋ ಕಾಣ್ತು ಆಚೆಗೆ ಬಂತು. ಅಲ್ಲಿರೋ ಜೈಲರ್ಗಳಿಗೆ ಅಧಿಕಾರಿಗಳಿಗೆ ಏನ್ ಗೊತ್ತಿಲ್ವಾ ಇದು?
ಎಲ್ಲ ಗೊತ್ತು. ಹ್ಞೂ
ಗೊತ್ತೇ ಇರುತ್ತೆ.
ಮೀಡಿಯಾದವ್ರು ಗೊತ್ತಾದ್ಮೇಲೆ ಅವ್ರು ಗೊತ್ತಾಗ್ಬಿಡ್ತಾ?
ಫಸ್ಟ್ ಗೊತ್ತಾಗದೆ ಅವರಿಗೆಲ್ಲ ಸರ್.
ಸೊ ಹಾಗಾಗಿ ಡೆಫಿನೆಟ್ಲಿ ಕಾರಾಗೃಹದಲ್ಲಿ darshan ಗೆ ರಾಜಾತಿಥ್ಯ. ಅವ್ರು ಒಂದ್ ಮಾತು ಹೇಳಿದ್ರು, ಕ್ರಿಮಿನಲ್ ಜೊತೆ ಇದ್ರು, ಯಾರೋ ರೌಡಿಗಳ ಜೊತೆ ಕೂತಿದ್ರು ಅಂತ.
ಹ್ಞೂ
ಸುಮಲತಾ, ನಾನು ಮತ್ತೆ ಹೇಗೆ ನಾನು ಸುಮಲತಾ ಕೋಟ್ ಮಾಡ್ತೀನಿ. ಜೈಲಲ್ಲಿರೋರೆಲ್ಲ ಒಂದು ತಪ್ಪಿತಸ್ಥರು, ಎಲ್ಲ ಆರೋಪಿಗಳು, ಇನ್ಯಾರು ಇರ್ತಾರಲ್ಲಿ?
ಹೌದು, ಆರೋಪಿಗಳ ಜೊತೆ ಕೂತ್ಕೋಬೇಕು.
ಅವ್ರ ಜೊತೆನೆ ಕೂತ್ಕೋಬೇಕು.
ಹೌದು, ಒಳ್ಳೆಯವ್ರು ಇರ್ತಾರ ಅಂತ ಪ್ರಶ್ನೆ ಮಾಡಿದರು.
ಈಗ ನಾ ನಾನು ಆಚೆ ಇರ್ಬೇಕಾದ್ರೆ ನಾನು ಅವ್ರ ಜೊತೆ ಕೂರಕ್ಕಾಗದ?
ಹ್ಞೂ
ಯಾಕೆ ವಿಷಯ ಹೇಳ್ತೇವೆ, ಒಳಗಡೆ ಯಾರವ್ರು ಅವ್ರ ಜೊತೆನೆ ಕೂರ್ಬೇಕು. ಅಂಡ್ ಎರಡನೇದು, darshan ಅವ್ರಿಗೆ ಸ್ಪೆಷಲ್ ಆಗಿ ಏನಾರ ಜಾಗ ಚೇರ, ಅದೇ ಇವ್ರು ಹೇಳಿರಲ್ಲ ಸಂಜನಾ ಗರ್ಲಾನಿ ರಿಪಬ್ಲಿಕ್ ಅಲ್ಲಿ ಮಾತಾಡ್ಬೇಕಾರೆ,
ಕೂರ್ಬೇಕು. ಹ್ಞೂ ಹ್ಞೂ
ಭೂಮಿಯಾಗೆ ಕೂರ್ಬೇಕಾ
ಏನ್ ಚೇರ್ ಹಾಕ್ಬಾರ್ದಾ, ಭೂಮಿ ರೆಡಿ ಅರ್ಧ ಕೂತ್ಕೋಬೇಕ? ಜೈಲಲ್ಲಿ ಎಲ್ಲಾ ವ್ಯವಸ್ಥೆಗಳು ಇದೆ ಅನ್ನೋದನ್ನೇ ನಾವೇ ಸುದ್ದಿ ಮಾಡಿದೀವಿ.
ಹ್ಞೂ
darshan ಅವ್ರು ಬಂದ ತಕ್ಷಣ ಸೆಟ್ ಮಾಡ್ಬಿಡ್ತಾರ?
ಹ್ಞೂ
ಯಾರಿಗೋ ಕೊಲೆ ಮಾಡ್ದವನ್ಗೆ, ದರೋಡೆ ಮಾಡ್ದವನ್ಗೆ, ಲೂಟಿ ಮಾಡ್ದವನ್ಗೆ, ರೇಪಿಸ್ಟ್ಗೂ ಕೂಡ ಜೈಲಲ್ಲ ವ್ಯವಸ್ಥೆಗಳ ವ್ಯವಸ್ಥೆ ಸರಿ ಇಲ್ಲ.
ಇದೆ. ಹೌದು.
ನೀವು darshan ಯಾಕೆ ದೂರ್ತೀರಿ?
ಹ್ಞೂ
ಸರ್?
ರೇಣುಕಾ ಸ್ವಾಮಿ ಕಲೆ ಪ್ರಕರಣದಲ್ಲಿ darshan ದು ತಪ್ಪು ಮೇಲ್ನೋಟಕ್ಕೆ ತಪ್ಪೆ ಕಣ್ಸನ.
ಆರೋಪ ಇದೆ,
ಜೈಲಲ್ಲಿ ಟೀ ಕುಡ್ಕೊಂಡು ಸಿಗರೇಟ್ ಸೇದ್ ಅದ್ ಹೆಂಗ್ ಹೇಳ್ತೀರಿ ನೀವು?
ಅಲ್ಲಿನೇ ಇದೆ ಇದೆ ನೀವು ಹೇಳ್ದಂಗೆ.
ತಪ್ಪೆ ಯಾರ್ದು? ಪೊಲೀಸ್ ಅವ್ರದ್ದು.
ಹೌದು.
ಹಾ ವಿನಾಯಕ್,
ಖಂಡಿತ ಸರ್. ಏನು ಗೊತ್ತಾ, ಕಾಸಿದ್ದವನೇ ಬಾಸು, ಕಾಸಿದ್ರೆ ಜೈಲು ಎಲ್ಲ ಸಿಗುತ್ತೆ. ಅದೇ ಏನಾರ ಬಡವ ಏನಾರ ಯಾವುದೋ ಒಂದು ಏನು ಏನು ಕೊಲ್ಲೆನೋ ಗಿಲ್ಲೆನೋ ಮಾಡಿ ಜೈಲಿಗೆ ಹೋದರೆ ಅದು ತಟ್ಟೆ ಲೋಟ ಕಾಮನ್ ಅಷ್ಟೇ ಇರುತ್ತೆ, ಅವನಿಗೆಲ್ಲ ಕಾನೂನು ನಿಯಮ ಇರುತ್ತೆ.
ಹ್ಮ್ ಈಗ ನೀವು ಹೋಗಿದ್ದೀರಾ ಯಾವ ತರ ಜೈಲ್ಗೆ?
ಇಲ್ಲ ಸರ್,
ನೀನು ಹೋಗಿದ್ದೀರಾ ವಿನಾಯಕ್?
ಅಂತ ಸಂದರ್ಭ ಬಂದಿಲ್ಲ.
ನಾನು ಹೋಗ್ಲಿಲ್ಲ ಅಲ್ವಾ?
ಅದೇ
ನಾವು ಒಂದೊಂದ್ಸರಿ ಏನಾರು ಒಳಗಡೆ ಹೋಗ್ ಬಂದ್ರೆ ವ್ಯವಸ್ಥೆ ಹೆಂಗಿರುತ್ತೆ ಅಂತ ಗೊತ್ತಾಗತ್ತೆ.
ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ
ಇಲ್ಲ ಒಳಗಡೆ ಹೋಗ್ ಬಂದವ್ರನ್ನ ಆಫ್ the record ಕೇಳಿದ್ರೆ ವ್ಯತ್ಯಾಸ ಗೊತ್ತಾಗಲ್ಲ.
ಸರ್. ಅದೇ ಮೊನ್ನೆ ಸಂಜೆನೂ ಕೂಡ ಅದೇ ಹೇಳಿದ್ರು, ಅಲ್ಲಿ ಎಲ್ಲ ವ್ಯವಸ್ಥೆನೂ ಇರುತ್ತೆ, ಹಾಂ ಎಲ್ಲ ವ್ಯವಸ್ಥೆ ಇರುತ್ತೆ ಅಂತ ಸ ನಮಗೆ ಸ್ಪಷ್ಟವಾಗಿ ಹೇಳಿದ್ರು.
ಅವ್ರು ಹೋಗ್ ಬಂದವ್ರಲ್ಲ. ಜೈಲಿನ ಕೈದಿಗಳಿಗೆ ಏಡ್ಸ್ ಬಂದಿರೋ ಸುದ್ದಿಗಳನ್ನ ಓದಿದೀವಿ.
ಹ್ಞೂ
ಜೈಲಿನಲ್ಲಿ ಮಹಿಳಾ ಕೈದಿಗಳಿಗೆ ಲೈಂಗಿಕ ದೌರ್ಜನ್ಯ ಆಗಿರೋ ಸುದ್ದಿಗಳನ್ನ ಓದಿದೀವಿ ದೇಶದ ನಾನಾ ಮೂಲೆ ವ್ಯವಸ್ಥೆಗಳಲ್ಲಿ.
ಹೌದು
ನಮ್ಮ ಕರ್ನಾಟಕದ ಜೈ ಕಾರಾಗೃಹಗಳಲ್ಲಿ ಗಾಂಜಾ ಸಿಕ್ಕಿದ್ದು, ಮೊಬೈಲ್ ಸಿಕ್ಕಿದ್ದು, ವೆಪನ್ ಸಿಕ್ಕಿದ್ದು, ಅಲ್ಲಿಂದ ಕುತ್ಕೊಂಡು ಸ್ಕೆಚ್ ಹಾಕಿ ಸ್ಟೋರಿಗಳೆಲ್ಲ ಕೇಳಿದೀವಿ ತಾನೆ, ಹೇಳಿದೀವಿ ತಾನೆ.
ಹೌದು.
ದರ್ಶನ್ ಅವ್ರು ತಪ್ಪಿಲ್ಲ ಆ ವಿಷಯದಲ್ಲಿ.
ಹ್ಞೂ ವ್ಯವಸ್ಥೆ
ಅದೇ ಸರ್, ವ್ಯವಸ್ಥೆ ಸರಿ ಹೋಗ್ಬೇಕು.
ವ್ಯವಸ್ಥೆ ಕಾರಾಗೃಹದಲ್ಲಿ ಕಠಿಣ ಇಲ್ಲ.
ಅಲ್ಲ ಸರ್, ಈಗ ಓಕೆ ಸರ್, ಈಗ ಬಳ್ಳಾರಿ ಶಿಫ್ಟ್ ಆದರೂ ಅಲ್ಲಿ ವ್ಯವಸ್ಥೆನೂ ಕೂಡ ಇದೆ ಅಲ್ವಾ? ಇದಕ್ಕಿಂತ ಭಿನ್ನವಾಗಿರುತ್ತೆ ಅನ್ನೋ ಯಾರು ಕಂಡು ಯಾರಿಗೆ ಗೊತ್ತು?
ಈಗ ಈ ಕೆರೆಯಲ್ಲಿ ಒಂದ್ ಸ್ವಲ್ಪ ನೀರು ಹಂಗಿರ್ತದೆ, ಇನ್ನೊಂದ್ ಕೆರೆ ಒಂದ್ ಸ್ವಲ್ಪ ಉಪ್ಪು ಇರ್ತದೆ ಅಷ್ಟೇ.
ಹ್ಞೂ ಒಪ್ಪಿರುತ್ತೆ.
ನೀರ್ ಇರ್ತದೆ ತಾನೆ ಕೆರೆಯಲ್ಲಿ ಅಷ್ಟೇ.
ಹೌದು.
ಅಲ್ಲ ಸರ್, ಅಲ್ಲಿ ಆಫೀಸರ್ ಇಲ್ಲಿ ಬಂದಿರ್ತಾರೆ, ಇಲ್ಲಿ ಆಫೀಸರ್ ಅಲ್ಲಿ ಹೋಗ್ತಾರೆ ಅಷ್ಟೇ,
ಹ್ಞೂ
ಹ್ಮ್ ಆದ್ರೆ ಏನಾಗತ್ತೆ ಪಾಪ, ಅಲ್ಲಿ ಯಾರೋ ಆರಾಮಾಗಿದ್ರು ಕೈದಿಗಳೀಗ
ಎಲ್ಲ ಒಂದೇ ಅಲ್ಲ
ಹ್ಞೂ
ಅವರಿಗೆ.
ಇವ್ರು ಕಳಿಸ್ತಾ ಇರೋ ಸ್ವಲ್ಪ ಟೈಟ್ ಮಾಡ್ಬಿಟ್ರೆ.
ಹ್ಞೂ ಸರಿ.
ಹೌದು
ಹಾಗಾಗಿ ಈ ಒಂದು ಪ್ರಕರಣ ಏನೆಲ್ಲ ಮಾಧ್ಯಮಗಳು ಸುದ್ದಿ ಮಾಡುತ್ತಿರುವಂತೆ ಯಾರೋ ಡೈವರ್ಷನ್ ಬಿಟ್ಟಂಗೈತಿದನ.
ಹ್ಞೂ ಹ್ಞೂ
ದರ್ಶನ್ ಅರೆಸ್ಟ್ ಮಾಡಿದ್ದು ಕೂಡ ಈ ಪ್ರಕರಣದಲ್ಲಿ ಎಂತೆಂಥವ್ರು ಹೆಂಗೆಂಗೋ ಬಚಾವಾಗಿರೋ ಟೈಮಲ್ಲಿ ದರ್ಶನ್ ಯಾಕೆ ಬಚಾವಾಗಕ್ಕಾಗ್ಲಿಲ್ಲ ಅನ್ನೋ ಚರ್ಚೆ ಬಹಳ ಬಂತು ಸ್ಟಾರ್ಟಿಂಗು.
ಹೌದು, ಆರಂಭದಲ್ಲಿ ಇತ್ತು ಅದು.
ಯಾವುದೋ ದೊಡ್ಡ ಪ್ರಕರಣವನ್ನ ಮುಚ್ಚಿ ಹಾಕಲು ಇಲ್ಲೆಲ್ಲೋ ಇದೇ ಯಾವುದೋ ಬಿಟ್ಕೊಂಡ್ರು, ಡೈವರ್ಟ್ ಮಾಡಿದ್ರು ಅಂತ. ಆ ಫೋಟೋ ಬಿಟ್ಟ ತಕ್ಷಣ ಎಲ್ಲ ತಿರ್ಸಿದ್ರಲ್ಲ ಕ್ಯಾಮ್ರಾ ಆ ಕಡೆಗೆ, parappana agrahara ಕಡೆಯಿಂದ ನೇರ ಪ್ರಸಾರ ಅಂತ
ಹ್ಞೂ ಹ್ಞೂ ಇಲ್ಲಿ ಹೌದು,
ಅಲ್ವಾ ಚರ್ಚೆ.
ಹೌದು,
ಅದುವರೆಗೆ ಏನಾಯ್ತಿತ್ತು, ಸಿದ್ದರಾಮಯ್ಯವ್ರ ಚರ್ಚೆ ಆಗೋದು, ಮೋಡ ಚರ್ಚೆ ಆಯ್ತಿತ್ತು, ವಾಲ್ಮೀಕಿ ಚರ್ಚೆ ಆಗ್ತಿತ್ತು, ಅಲ್ಲಿ ಯಾವುದೋ ಇನ್ನೊಂದು ಒಂದೂವರೆ ಸಾವಿರ ಕೋಟಿ ವ್ಯತ್ಯಾಸ ಆಗಿದೆ ಅನ್ನೋ ಚರ್ಚೆ ಆಗ್ತಿತ್ತು, ಈ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜಮೀನು ಅವ್ರ ಫ್ಯಾಮಿಲಿ ಕೊಟ್ಟರೆ ಚರ್ಚೆ ಆಗ್ತಿತ್ತು.
ರಿಸೈನು ಕರೆಕ್ಟ್.
ಈಗ ದರ್ಶನ್ ಅವ್ರ ಅರ್ಧ ತಿಂದಾಕಿದ್ರ
ಹೌದು, ಇಡೀ ಎರಡು ದಿನ ಅದೇ.
ಪ್ರಕರಣ ಯಾವುದೋ ದೊಡ್ಡ ಹಗರಣನೋ ಮತ್ತೊಂದು ಘಟನೆಯನ್ನ ಡೈವರ್ಟ್ ಮಾಡಕ್ಕೆ ಫೋಟೋ ಬಿಟ್ಟವ್ರೆ ಚರ್ಚೆ ಇದೆ.
ಹೌದು
ಯಾಕೆ ಇಷ್ಟು ದಿನ ಫೋಟೋ ಬಂದಿರಲಿಲ್ಲ, ಯಾಕೆ ಇಷ್ಟು ದಿನ ವಿಡಿಯೋ ಕಾಲ್ ಬಂದಿರಲಿಲ್ಲ?
ಇದು ಹೊಸರಲ್ಲ.
ಸೊ ಈ ಒಂದು ಈ ವ್ಯತ್ಯಾಸ ಇಲಾಖೆದೆ, ಕಾರಾಗೃಹ ಇಲಾಖೆದೆ ಸಮಸ್ಯೆ, ದರ್ಶನ್ ಸಮಸ್ಯೆ ಅಲ್ಲ.
ಹೌದು.
ಈಗ ನಾನು ಇಲ್ಲಿ ಕೂತಿದ್ದೀನಪ್ಪ, ನಮ್ ಜಯ ಅಂತ ನೀರ್ ಕೊಟ್ರೆ ಕುಡಿತೀನಿ, ಟೀ ಕೊಟ್ರೆ ಕುಡಿತೀನಿ.
ಹೌದು
ಡಿಬೇಟ್ ಆಗ್ತಿದೆ ಅನ್ನೋ ಕಾರಣಕ್ಕೆ ಬೇರೆ ಕೊಟ್ರೆ ಕುಡಿಯಲ್ಲ, ಡಿಬೇಟ್ ಮುಗಿದ್ಮೇಲೆ ಬೇರೆ ಕೊಟ್ರೆ ಓಕೆ ಅಂದ್ರೆ ಕುಡಿಬೋದು ಅಷ್ಟೇ. ಹಾಗಾಗಿ ಏನು ವ್ಯವಸ್ಥೆ ಇರುತ್ತೆ ತಗೋತೀರಿ ಅಷ್ಟೇ ಅಲ್ವಾ?
ಕರೆಕ್ಟ್ ಕರೆಕ್ಟ್. ಅಲ್ಲ, ಇದೇ ವ್ಯವಸ್ಥೆ ಅಲ್ಲೂ ಮುಂದುವರಿಯುತ್ತೆ, ಇನ್ನೇನು ಅದು ಮಾಡೋಕ್ಕಾಗಲ್ಲ.
ಗೊತ್ತಿಲ್ಲ.
ಹ್ಞೂ
ಹಾಗಾಗಿ ಈ ವ್ಯವಸ್ಥೆ ಕಾರಾಗೃಹದಲ್ಲಿ ಆ ಥರ ಸೌಕರ್ಯಗಳಿತ್ತು, ಬಳಸ್ಕೋತಿದ್ದಾರೆ.
ಬಳಸ್ಕೋತಿದ್ದಾರೆ. ಕರೆಕ್ಟ್.
ಕಾರಾಗೃಹದಲ್ಲಿ ಆ ಸೌಕರ್ಯಗಳನ್ನ ಕೊಡ್ತಿದ್ದಾರೆ, ಇಲ್ಲಿಗಲ್ಲಿ ಬಳಸ್ಕೊತಿದ್ದಾರೆ.
ಹೌದು
ಕೊಡ್ತಿರೋದು ತಾನೇ ತಪ್ಪು.
ಹೌದು.
ಕಾನೂನು ಪ್ರಕಾರ ಮಾತಾಡ್ಬೇಕಲ್ವ ನಾವೆಲ್ಲ.
ಅಲ್ಲ, ಇದ್ರ ಬಗ್ಗೆ
ಆದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ತಪ್ಪಿತ ಆರೋಪ, ಎಸ್ ಕಣಿಸ್ಬೇಕು ಅದನ್ನ.
ಹೌದು
ರೇಣುಕಾ ಸ್ವಾಮಿ ಅಷ್ಟೆಲ್ಲ ಮೆಸೇಜ್ ಕಳ್ಸಿದ್ರೆ ಕಾನೂನಿತ್ತು.
ಕಾನೂನು.
ಚಿತ್ರದುರ್ಗ ಎಸ್ ಪಿ ಒದ್ ಒಳಕ್ ಹಾಕಿರೋರು.
ಹೌದು ಹೌದು ಆ ತಪ್ಪೊಂದು ಮಾಡ್ಬಿಟ್ರು,
ನೀವು ಒದ್ದು ತುಳಿದು ಸಾಯಿಸಿ ಅಂತ ಹೇಳಿದ್ರೆ ಅದು ತಪ್ಪು.
ಅದೇ ತಪ್ಪು.
ಹಾಗಾಗಿ ಕಾರಾಗೃಹದ ವ್ಯವಸ್ಥೆ ಸ್ವಾಮಿ ನಿಮ್ಗೆಲ್ಲ ಅವೈಲೇಬಲ್ ಇದೆ, ಗಾಂಜಾ ಅವೈಲೇಬಲ್ ಇರುತ್ತೆ ಅನ್ನೋದಾದ್ರೆ ನೀವು ಇವನ್ನೆಲ್ಲ ಹಾಕೊಂಡು ಕೂತಿರ್ತೀರಿ, ಟೀ ಕಾಫಿ ಕುಡಿಯೋದನ್ನ, ಸಿಗರೇಟ್ಸ್ ಅದನ್ನ ಅಲ್ವಾ?
ಹೌದು. ಹ್ಞೂ ಹೌದು
ಸೊ ಹಾಗಾಗಿ ಈ ವಿಷಯದಲ್ಲಿ ಕಾರಾಗೃಹದೇ ತಪ್ಪು, ದರ್ಶನ್ ಏನ್ ತಪ್ಪಲ್ಲಿ
ಹೌದು, ಅವ್ರು ಕೊಟ್ಟರು ಟೀ ಕುಡಿದ್ರು ಅಷ್ಟೇ
ಕರೆಕ್ಟ್.
ಅಷ್ಟೇ ಅಲ್ವಾ?
ಅದ್ರೊಳಗೇನು. ಹೌದು ಹೌದು.
ಪುಣ್ಯಕ್ಕೆ ಇನ್ನೇನೇನು ಕೊಟ್ಟವರು ಇನ್ನೇನು ಕೊಡ್ದವರು ಗೊತ್ತಿಲ್ಲ. ಏನೇ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.